ఆ ఏను ఏను అంటే నాకు సరే తెలుస్తుంది కమ్ టు మై బెడ్ బేబీ అnde అదే బెడ్ అదే ఉడిగి అలా అదే బెడ్ చేంజ్ ఆడనపుడు సద్య చేంజ్ ఆడనని నా పని అవునా

ಅಡ್ಗೆ ಮನೆ ಸಾಮಾನು ಚಪಾತಿ ತಿರುವುದು ಇಲ್ಲ ದೋಸೆ ಹಿಂಗೆ ಉಯ್ತಾರಲ್ಲ ಸೌಟು ಅದು ತಗೋಬಂದ್ ಫೈಡ್ ಫೈಡ್ ಅಂತ ಅವ್ರಿಗೆ ನಮ್ಮನೆ ಅಡ್ಗೆ ಮನೆದ ಏನೋ ನಮ್ಮನೆ ಅಡ್ಗೆ ಮನೆದ ಹ್ಮ್ ನಿಮ್ಮನೆ ಅಡ್ಗೆ ಮನೆದೆ ನಮ್ಮನೆ ಮನೆ ಇದೆ ಸಾಧ್ಯ ಮಾಡಿ

ಅನ್ನೋ ತರ ಮಾಡಿ ಅದು ಕೈ ಹಾಕಿ ನೋಡು ಸಾಫ್ಟ್ ಆಗಿದ್ಯಾ ಏನು ಅಂತ ಅಷ್ಟೇ ಸಾಫ್ಟ್ ಆಗಿದ್ರು ನೋ ಅವಾಗ ಹಾರ್ಡ್ ಆಗುತ್ತೆ ಹೌದಾ ಹೌದು ಏನು ಅಪ್ಪ ಸೈಂಟಿಫಿಕ್ ಆಗಿ ಸೈಂಟಿಸ್ಟ್ ಆಗ್ಬಿಟ್ಟಿದ್ಯಾ ಎಲ್ಲ ನೀನೇ ದೊಡ್ಡ ವಿಜ್ಞಾನಿ ಕಲ್ಸ

ಫುಲ್ ಹಾಟೆಸ್ಟ್ ಆಗಿ ಹಾಟ್ ಮೋಡಲ್ ಅಲ್ಲಿ ಇದೆಯಾ ಏನ್ ಸಮಾಚಾರ ಇದೆಲ್ಲ ಹೇಳಕ್ ಆಗಲ್ಲ ಮಳೆಗಾಲದ ಚಳಿಗಾಲ ತಾನೇ ಇವಾಗ ಚಳಿ ಆಗ್ತಿದೆ ಆದ್ರೆ ಬೆಚ್ಚಗೆ ಮಾಡ್ಬೇಕಾ ಅಲ್ಲ ಹಾಗೆ ಎದ್ದೋಗು ಹಾಗೆ ಒದ್ದೋಗು ಸೌದೆ ತಗೋ ಬೆಂಕಿ ಕಡ್ಡಿ ಗೀರು ಬೆಂಕಿ ಹಾಕು ಬೆಂಕಿ ಕಾಯಿಸು. ಮೈಂಡ್ ವಾಯ್ಸ್ ನಾನು ಮನ್ಸಲ್ಲಿ ಇರೋ ಮಾತು ಹೆಂಗ್ ಗೊತ್ತಾಯ್ತು ನೀನ್ ಮನ್ಸಲ್ಲ ನಿನ್ ಮೊದ್ಲೆ ಇವ್ರಿಗೆ ಏನ್ ಹೇಳ್ಚ ಅಂತ ನಾನ್ ಹೇಳ್ಬಿಡ್ತೀನಿ ಅಷ್ಟು ಅರ್ಧ ಕೊಡ್ಬಿಡಿದೀನಿ ನಿಂದು ಹ್ಮ್ ಸದ್ಯ ಬೇರೆ ಜನ ಅದೇ ನನ್ ಪುಣ್ಯ ಅದ ಅರ್ಧಿಲ್ಲ ಅರ್ಧಿದೀನಿ ಅರ್ಧಿಲ್ಲ ಅರ್ಧಿದೀನಿ ಹಿಂದೆ ಹ್ಮ್ ಹೌದು ಬಿಡು ಹ್ಮ್ ಹೌದು ಬಿಡು నిష్టాగ్లీ నీను హଁ నేను అదే అల్వా అదే అది హଁ అదే అది నీను నీను ఎష్టాది ఇదల్వా హଁ హଁ నేను అదల్వా అది హଁ ఆ అమ్మాయి నీనిదల్వా ఏ యాదోೊಂದು మాడక యాదద్రను హଁ ఆ కేల్సమ్ ఓడి నోడక యాదేను Awesome. बत्ते में